ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಎಂಬತ್ತೈದು. ಹಾಸನದ ಪ್ರತಿಷ್ಠಿತ ಅತಿದೊಡ್ಡ ಕಲ್ಯಾಣ ಮಂಟಪ. ಇಡೀ ಕಲ್ಯಾಣ ಮಂಟಪವನ್ನು ತರತರದ ಹೂವು ಮತ್ತು ಕೃತಕ ದೀಪಗಳಿಂದ ಅಲಂಕಾರ ಮಾಡಲಾಗಿತ್ತು. ಇಡೀ ಕಲ್ಯಾಣ ಮಂಟಪ ಜನಗಳಿಂದ ತುಂಬಿ ಹೋಗಿತ್ತು. ಸೂರ್ಯನ ಊರಿನಿಂದಲೂ ತುಂಬ ಜನ ಬಂದಿದ್ದರು. ಇನ್ನು ಎಂ ಎಲ್ ಎ ತಮ್ಮನ ಮದುವೆ ಎಂದರೆ ಕೇಳಬೇಕೇ? ಹತ್ತೂರಿನ ಜನ ಎಲ್ಲ ಸೇರಿದರು. ಪುರೋಹಿತರು ಮಂತ್ರಪಠಣೆ ಮಾಡುತ್ತಿದ್ದರೆ ಇನ್ನೊಂದೆಡೆ ವಾದ್ಯದವರು ಚಂದದ ವಾದ್ಯಗೋಷ್ಠಿಯನ್ನು ಮೊಳಗಿಸುತ್ತಿದ್ದರು. ಸಿಂಚನ ಮತ್ತು ಸಿಂಜು ಸಿಂಧು ಹುಡುಗಿ ಕಡೆ ಶಾಸ್ತ್ರ ಮತ್ತು ಹುಡುಗನ ಕಡೆ ಶಾಸ್ತ್ರಗಳನ್ನು ತುಂಬ ಮುತುವರ್ಜಿಯಿಂದ ಮಾಡುತ್ತಿದ್ದರು. ಕೀರ್ತನ್ ಸೂರ್ಯನ ಜೊತೆ ಸೇರಿ ಅಡುಗೆ ಕೆಲಸ ನೋಡಿಕೊಳ್ಳುತ್ತಿದ್ದನು. ಇನ್ನು ಮಹಿ ಊರಿನ ಜನರನ್ನು ಕರೆತರುವಲ್ಲಿ ನಿರತರಾಗಿದ್ದನು. ಕಿರಣನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ರಾಮ್ ಮತ್ತು ಅವರ ಪತ್ನಿ ಜಲಜ ಎಲ್ಲ ಶಾಸ್ತ್ರಗಳನ್ನು ಮಾಡುತ್ತಿದ್ದರು. ಮದುವೆಗೆ ಆದ್ರಿಕಾ ಕೂಡ ತನ್ನ ಗಂಡನ ಜೊತೆ ಬಂದಿದ್ದಳು. ಆದರೆ ಅವಳ ಮನಸ್ಸು ಮಾತ್ರ ಕಿರಣನ ಸುತ್ತವೇ ಸುತ್ತುತ್ತಿತ್ತು. ತನ್ನ ಮೊದಲ ಪ್ರೀತಿ ಹಸೆಮಣೆ ಏರಿರುವುದನ್ನು ಅವಳಿಂದ ಸಹಿಸಲು ಆಗುತ್ತಿರಲಿಲ್ಲ. ಇನ್ನು ಪ್ರಕೃತಿ ನಾನು ಮದುವೆಗೆ ಬರಲ್ಲ ಎಂದಿದ್ದರು. ಆದರೆ ಸಿಂಚನ ಬಲವಂತಕ್ಕೆ ಬಂದಿದ್ದಳು. ಬಂದರೂ ಎಲ್ಲೂ ಓಡಾಡದೆ ಒಂದೇ ಕಡೆ ಕುರ್ಚಿಯ ಮೇಲೆ ಬೇರು ಬಿಟ್ಟಿದ್ದಳು. ಇನ್ನು ಎಲ್ಲ ಶಾಸ್ತ್ರಗಳನ್ನು ರಾಮ್ ಅವರೇ ಮಾಡುತ್ತಿದ್ದರಿಂದ ಜಯರಾಜ್ ಅವರು ಎಲ್ಲಿಯೂ ಹೋಗದೆ ಬಂದಂತಹ ಕುಟುಂಬದವರೆಲ್ಲರನ್ನು ಮಾತನಾಡಿಸಿ ಒಂದೆಡೆ ಕುಳಿತಿದ್ದರು. ಇನ್ನು ದಕ್ಷಿಣಿ ಅದೇ ದರ್ಪವನ್ನು ಹೊತ್ತು ಯಾರನ್ನು ಸರಿಯಾಗಿ ಮಾತನಾಡಿಸದೆ ಸಾತ್ವಿಕ ಜೊತೆಯಲ್ಲಿ ಒಂದೇ ಕಡೆ ಕುಳಿತಿದ್ದಳು. ಸಾತ್ವಿಕ ಮಾತ್ರ ಕುಳಿತಲ್ಲಿಯೇ ಕುದ್ದು ಹೋಗುತ್ತಿದ್ದಳು. ಸಾತ್ವಿಕ ಮಾಡಿದ ಅಚಾತುರ್ಯ ಜಯರಾಜ್ ಅವರಿಗೆ ತಿಳಿದ ತಕ್ಷಣ ಅವಳನ್ನು ಕರೆದು ಒಳ್ಳೆಯ ರೀತಿಯಲ್ಲಿ ಬುದ್ಧಿವಾದ ಹೇಳಿದ್ದರು. ಜಯರಾಜ್ ಅವರ ಭಯಕ್ಕೆ ಸುಮ್ಮನಾಗಿದ್ದಳೋ ಹೊರತು ಅವಳಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿರಲಿಲ್ಲ. ಹಸೆಮಣೆಯ ಮೇಲೆ ನಿಂತಿದ್ದವನ ಹೃದಯವು ತನ್ನವಳ ಕಾಣಲು ಕಾತುರದಿಂದ ತುಡಿಯುತ್ತಿತ್ತು. ಕ್ಷಣ ಕ್ಷಣಕ್ಕೂ ಹೊಡೆದುಕೊಳ್ಳುತ್ತಿದ್ದ ಹೃದಯವನ್ನು ತಳಹದಿಗೆ ತಂದು ಶ್ವೇತವರ್ಣದ ಕಾಸೆ ಪಂಚೆ ಮತ್ತು ಶರ್ಟ್ ತೊಟ್ಟು ತಲೆಯಲ್ಲೊಂದು ಪೇಟ ಹಾಕಿ ನವ ವಧು ವಧು ಮದುಮಗನಾಗಿ ಅಂತರ್ಪಟದ ಹಿಂದೆ ನಿಂತಿದ್ದನು ಕಿರಣ. ಪುರೋಹಿತರು ಹುಡುಗಿಯನ್ನು ಕರೆದುಕೊಂಡು ಬನ್ನಿ ಎನ್ನುತ್ತಿದ್ದ ಹಾಗೆ ಅಲ್ಲಿಂದ ಬಂದ ಸಿಂಚನ ಹುಡುಗಿಯ ಕೋಣೆಗೆ ಬಂದವಳೆ, ಚಿನ್ನು ರೆಡಿ ಆದ್ಯಾ, ಪುರೋಹಿತರು ಕರೆಯುತ್ತಿದ್ದಾರೆ ಎಂದು ಒಳಬಂದವಳಿಗೆ ಚಿನ್ನು ಅಳುತ್ತಿರುವುದು ತಿಳಿಯಿತು. ಚಿನ್ನು ಯಾಕೆ ಅಳ್ತಿದ್ದೀಯಾ, ಬಾ ಲೇಟಾಗುತ್ತೆ ಎಂದರೆ, ಸಿಂಚು ಅವಾಗಿಂದನೂ ಅಳುತ್ತಿದ್ದಾಳೆ, ಸೂರ್ಯ ಬೇಕಂತೆ ಎಂದು ಸಿಂಧು ಹೇಳಿದರೆ, ಅಕ್ಕ ಚಿನ್ನು ನಿನ್ನೆಯಿಂದನೂ ಹೀಗೆ ಅಳುತ್ತಿದ್ದಾಳೆ, ಸೂರ್ಯ ಅಣ್ಣನನ್ನು ತುಂಬ ಮಿಸ್ ಮಾಡ್ಕೋತಿದ್ದಾಳೆ ಎಂದು ಮೂರು ದಿನದಿಂದ ತನ್ನ ಸ್ನೇಹಿತೆಯ ಜೊತೆಯಲ್ಲಿಯೇ ಇದ್ದ ಸೌಮ್ಯ ಹೇಳಿದಳು.
ಚಿನ್ನು, ನೀನೇನು ಬೇರೆಯವರನ್ನು ಮದುವೆ ಆಗ್ತಿಲ್ಲ. ನೀನು ಮದುವೆ ಆಗ್ತಿರುವುದು ನಿನ್ನ ಅಣ್ಣನ ಸ್ನೇಹಿತನನ್ನು. ಮದುವೆ ಆದ್ಮೇಲೆ ನಿನ್ನ ಅಣ್ಣನನ್ನು ಬಿಟ್ಟು ನೀನು ಎಲ್ಲೂ ಹೋಗುವುದಿಲ್ಲ. ಮನೆ ಹತ್ತಿರದಲ್ಲಿಯೇ ಇದೆ. ಡೈಲಿ ಅವರನ್ನು ನೀನು ನೋಡಬಹುದು. ಇವಾಗ ನಿಮ್ಮಣ್ಣ ಅಡಿಗೆ ಮನೆಯಲ್ಲಿ ನೋಡಿಕೊಳ್ಳುತ್ತಿರಬಹುದು. ಮಂಟಪಕ್ಕೆ ಬರ್ತಾರೆ ಬಾ ಹೋಗೋಣ ಎಂದು ಸಿಂಚನ ಹೇಳುವಷ್ಟರಲ್ಲಿ. ಚಿನ್ನು, ಪುರೋಹಿತರು ಕರೆಯುತ್ತಿದ್ದಾರೆ, ಇನ್ನೂ ರೆಡಿ ಆಗಿಲ್ವಾ? ಎಲ್ಲ ಇಲ್ಲಿ ಏನು ಮಾಡ್ತಿದ್ದೀರಾ? ಬೇಗ ಚಿನ್ನುವನ್ನು ಕರೆದುಕೊಂಡು ಬನ್ನಿ. ಇಲ್ಲದಿದ್ದರೆ ನಮ್ಮ ಭಾವ ತಾಳಿಯನ್ನು ಹಿಡಿದುಕೊಂಡು ಇಲ್ಲಿಗೆ ಬರುತ್ತಾರೆ. ಪಾಪ ಅಲ್ಲಿ ತಾನೇ ಎಷ್ಟು ಹೊತ್ತು ಅಂತ ಒಬ್ಬರೇ ಇರ್ತಾರೆ. ಅಲ್ಲಿಗೆ ಬಂದ ಮಹಿ ಹೇಳಿದರೆ ಅವನ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಕರೆ ಚಿನ್ನುಗೆ ಆಗಲೇ ಮುಖದ ಮೇಲೆ ನಾಚಿಕೆ ಆವರಿಸಿತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಧರ್ಮೇಗೌಡರು ಮದುಮಗಳ ಅಲಂಕಾರದಲ್ಲಿ ಕಂಗೊಳಿಸುತ್ತಿದ್ದ ತನ್ನ ಮಗಳನ್ನು ನೋಡಿ, ತುಂಬ ಸುಂದರವಾಗಿ ಕಾಣ್ತಿದ್ದೀಯ ಮಗಳೇ, ನನ್ನ ದೃಷ್ಟಿಯಾಗುತ್ತದೆ ನಿನಗೆ ಎಂದು ಹೇಳುತ್ತಾ ತಲೆ ನೀವಿದರೆ ಇಷ್ಟರ ತನಕ ತಡೆ ಹಿಡಿದಿದ್ದ ದುಃಖವನ್ನು ತನ್ನ ತಂದೆಯನ್ನು ತಬ್ಬಿ ಹೊರಹಾಕಿದಳು ಚಿನ್ನು. ತನ್ನ ಮಗಳ ಕಣ್ಣಲ್ಲಿ ಕಣ್ಣೀರು ನೋಡಿದ ಧರ್ಮೇಗೌಡರ ಕಣ್ಣಲ್ಲಿಯೂ ಸಹ ನೀರಿತ್ತು. ಒಬ್ಬ ಹೆಣ್ಣು ಮಗಳ ಜೀವನದಲ್ಲಿ ತಂದೆಯ ಪಾತ್ರ ಬಹು ಮುಖ್ಯವಾಗಿರುತ್ತದೆ. ತನ್ನ ಮಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ ಅವಳನ್ನು ಒಂದು ಒಳ್ಳೆಯ ಮನೆಗೆ ಮದುವೆ ಮಾಡುವುದು ತಂದೆ ತಾಯಿಯ ಬಹುಮುಖ್ಯ ಕರ್ತವ್ಯವಾಗಿರುತ್ತದೆ. ಧರ್ಮೇಗೌಡರು ಎಷ್ಟೇ ಧೈರ್ಯದಿಂದ ಇರುವ ಹಾಗೆ ಮೇಲ್ನೋಟಕ್ಕೆ ಕಂಡರೂ ಅವರ ಹೃದಯ ಮಾತ್ರ ಮಗಳಿಗೋಸ್ಕರ ತುಡಿಯುತ್ತಿರುತ್ತದೆ. ಧರ್ಮೇಗೌಡರು ಒಬ್ಬ ತಂದೆಯಾಗಿ ತನ್ನ ಮಕ್ಕಳಿಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟು ಬೆಳೆಸಿದ್ದಾರೆ. ಒಬ್ಬಳೇ ಮಗಳೆಂದು ಪ್ರೀತಿಯಿಂದ ಬೆಳೆಸಿದರು. ಆದರೆ ಈಗ ರಾಜಕುಮಾರಿಯಾಗಿದ್ದ ಮಗಳು ಇನ್ನೊಬ್ಬರ ಮನೆಗೆ ಸೊಸೆಯಾಗಿ ಹೋಗುತ್ತಿದ್ದಾಳೆ. ಇಪ್ಪತ್ತು ವರ್ಷ ಸಾಕಿ ಬೆಳೆಸಿದ ಮಗಳು ಇನ್ನು ಬೇರೆಯವರ ಮನೆ ಸೊಸೆ ಎಂಬ ನೋವು ಒಂದು ಕಡೆಯಾದರೆ ಇನ್ನೂ ಅವಳು ನಮ್ಮ ಜೊತೆ ಇರುವುದಿಲ್ಲ ಎನ್ನುವ ನೋವು ಇನ್ನೊಂದು ಕಡೆ ಬಾಧಿಸುತ್ತದೆ. ಇದೆಲ್ಲವನ್ನು ನೆನೆದು ಮಗಳನ್ನು ತಬ್ಬಿ ಅಳುತ್ತಿದ್ದರೆ. ಏನು ದೊಡ್ಡಪ್ಪ ನೀನು ಚಿಕ್ಕ ಮಕ್ಕಳ ಹಾಗೆ ಅಳ್ತಿದ್ದೀಯಾ? ಅಲ್ಲಿ ಲೇಟ್ ಆಯಿತು ಎಂದು ಪುರೋಹಿತರು ಕರೆಯುತ್ತಿದ್ದಾರೆ. ಚಿನ್ನು, ನೀನು ದೊಡ್ಡಪ್ಪನನ್ನು ಬಿಡು ಎಂದು ಬಿಡಿಸಿದವನು ಸಿಂಚನಕ್ಕ ಇವಳನ್ನು ಕರೆದುಕೊಂಡು ಹೋಗಿ ಎಂದು ಸಿಂಚನ ಜೊತೆ ಕಳುಹಿಸಿದನು ಮಹಿ. ಚಿನ್ನು ಕಣ್ಣೀರನ್ನು ಒರೆಸಿ ಮಂಟಪದ ಬಳಿ ಕರೆದುಕೊಂಡು ಬಂದಳು ಸಿಂಚನ. ಕಿರಣ ತನ್ನವಳನ್ನು ಕಣ್ಣು ತುಂಬಿಕೊಳ್ಳಲು ಕಾತುರದಿಂದ ಕಾಯುತ್ತಿದ್ದರೆ ಅಂತರ್ಪಟ ಇನ್ನೂ ಸರಿದಿರಲಿಲ್ಲ. ಹಸೆಮಣೆ ಏರಿ ಅಂತರ್ಪಟದ ಹಿಂದೆ ನಿಂತಿದ್ದವಳ ಹೃದಯ ಕೂಡ ಒಂದೇ ಸಮ ಹೊಡೆದುಕೊಳ್ಳುತ್ತಿತ್ತು. ಒಂದು ಕಡೆ ಭಯವಾದರೆ ಇನ್ನೊಂದು ಕಡೆ ದುಃಖ ಒತ್ತರಿಸಿ ಬರುತ್ತಿತ್ತು. ಮೊದಲಿಗೆ ಪುರೋಹಿತರು ಕಿರಣನ ಕೈಗೆ ವೀಳ್ಯದೆಲೆ ನೀಡಿ ಅದರ ಮೇಲೆ ಜೀರಿಗೆ ಇಟ್ಟು ಇದನ್ನು ಹುಡುಗಿಯ ತಲೆ ಮೇಲೆ ಹಾಕು ಎಂದರು. ಅಂತರ್ಪಟ ಇರುವಾಗಲೇ ಕೈ ಮೇಲೆ ಮಾಡಿ ಚಿನ್ನು ತಲೆ ಮೇಲೆ ಜೀರಿಗೆಯನ್ನು ಹಾಕಿದನು. ಅದೇ ರೀತಿ ಚಿನ್ನುಗೆ ಕೊಟ್ಟರೆ ಅವಳು ಸ್ವಲ್ಪ ಕುಳ್ಳಿ ಇದ್ದಿದ್ದರಿಂದ ಹಾಕಲು ಆಗಲಿಲ್ಲ. ಹಿಮ್ಮಡಿಯನ್ನು ಮೇಲೆ ಮಾಡಿ ತುದಿಗಾಲಿನಲ್ಲಿ ನಿಂತು ಕಿರಣನ ತಲೆಯ ಮೇಲೆ ಜೀರಿಗೆಯನ್ನು ಹಾಕಲು ಸಾಧ್ಯವಾಗುತ್ತಿರಲಿಲ್ಲ. ಅವಳ ಪರದಾಟವನ್ನು ನೋಡಿ ಆಗ ತಾನೇ ಬಂದ ವಿವೇಕ್ ಒಡನೆ ಅವಳನ್ನು ಎತ್ತಿ ಜೀರಿಗೆಯನ್ನು ಹಾಕಿಸಿದನು.
ಅಲ್ಲಿದ್ದವರೆಲ್ಲ ಜೋರಾಗಿ ನಕ್ಕರೆ ವಿವೇಕ್ ಕಡೆಗೆ ನೋಡಿದ ಚಿನ್ನು ಇವಾಗ ಬಂದಿದ್ದಾನೆ ಎಂದು ಹುಸಿ ಮುನಿಸು ತೋರಿದಳು. ಆಗಲೇ ಇಬ್ಬರ ಮಧ್ಯ ಇದ್ದ ಅಂತರ್ಪಟ ಸರಿದಿತ್ತು. ಕೆನೆ ಹಾಲು ಬಿಳುಪಿನ ಸೀರೆ, ಅದಕ್ಕೊಪ್ಪುವ ಮೆರೂನ್ ಬಾರ್ಡರ್ ಇರುವಂತಹ ಸೀರೆ ಉಟ್ಟು ಮೈತುಂಬ ಒಡವೆ ಹಾಕಿ ದೇವಲೋಕದಿಂದ ಇಳಿದು ಬಂದ ಅಪ್ಸರೆಯ ರೀತಿ ಕಾಣುತ್ತಿದ್ದಳು ಚಿನ್ನು. ತನ್ನವಳ ಅಂದವನ್ನು ಕಣ್ತುಂಬಿಕೊಂಡವನು ಮುಗುಳು ನಕ್ಕನಷ್ಟೆ. ಪುರೋಹಿತರು ಆಗಲೇ ತಾಳಿ ಪೂಜೆಯನ್ನು ಮಾಡಲು ಶುರು ಮಾಡುತ್ತಿದ್ದ ಹಾಗೆ ಮತ್ತೊಮ್ಮೆ ತನ್ನಣ್ಣನನ್ನು ಹುಡುಕಲು ಶುರು ಮಾಡಿದಳು. ಪಕ್ಕದಲ್ಲಿ ನಿಂತಿದ್ದ ಸೌಮ್ಯಳನ್ನು ಕರೆದು ಬೇಗ ಅಣ್ಣನನ್ನು ಕರೆದುಕೊಂಡು ಬಾ ಎಂದು ಹೇಳಿದಳು. ಕಿರಣ್ ಕೂಡ ಸೂರ್ಯ ಎಲ್ಲೂ ಕಾಣದೆ ಇರುವುದನ್ನು ನೋಡಿ ಮಂಟಪದ ಅಕ್ಕಪಕ್ಕ ಕಣ್ಣಾಡಿಸಿದನು. ಸೌಮ್ಯ ಅಲ್ಲೇ ಇದ್ದ ಮಹಿಯನ್ನು ಕರೆದು ಸೂರ್ಯನನ್ನು ಕರೆದುಕೊಂಡು ಬಾ ಎಂದು ಹೇಳಿ ಕಳುಹಿಸಿದಳು. ಈ ಅಣ್ಣ ಎಲ್ಲಿ ಹೋದ? ಅವಳು ಬೇರೆ ಅಲ್ಲಿ ಅಣ್ಣ ಅಣ್ಣ ಎಂದು ಜಪ ಮಾಡುತ್ತಿದ್ದಾಳೆ ಎಂದು ತಲೆ ಕೆರೆದುಕೊಂಡೇ ಅಲ್ಲಿ ಇದ್ದಂತಹ ಎಲ್ಲಾ ಕೋಣೆಗಳನ್ನು ಹುಡುಕುತ್ತಿದ್ದನು. ಹುಡುಕಿ ಸಾಕಾದವನು ಕೊನೆಗೆ ಮೇಲೆ ಇದ್ದ ಒಂದು ಕೋಣೆಯನ್ನು ನೋಡಿದರೆ ಅಲ್ಲಿ ಮಂಚದ ಮೇಲೆ ಅಂತರ್ಮುಖಿಯಾಗಿ ಕುಳಿತಿದ್ದನು ಸೂರ್ಯ. ಅಣ್ಣ ಇಲ್ಲಿ ಏನು ಮಾಡುತ್ತಿದ್ದೀಯಾ? ಅಲ್ಲಿ ಇನ್ನೇನು ಗಟ್ಟಿಮೇಳ ಶುರುವಾಗುತ್ತದೆ. ಅಲ್ಲಿ ಚಿನ್ನು ಅಣ್ಣ ಬೇಕು ಅಣ್ಣ ಬೇಕು ಎಂದು ಒಂದೇ ಸಮ ಕರೆಯುತ್ತಿದ್ದಾಳೆ, ಬಾ ಹೋಗೋಣ ಎಂದು ಅವನೇ ಕೈ ಹಿಡಿದು ಕರೆದುಕೊಂಡು ಬಂದನು. ಮಹಿ ಮಾತಿಗೆ ಏನೆಂದು ಪ್ರತಿಕ್ರಿಯೆ ನೀಡದೆ ಮಹಿಯನ್ನು ಮೌನವಾಗಿ ಹಿಂಬಾಲಿಸಿದನು ಸೂರ್ಯ. ದೂರದಲ್ಲಿ ಬರುವ ಸೂರ್ಯನನ್ನು ನೋಡಿದ ಕಿರಣ ಸೂರ್ಯ ಎಲ್ಲಿ ಹೋಗಿದ್ದೆ ಎಂದನು. ಇಲ್ಲೇ ಸ್ವಲ್ಪ ಕೆಲಸ ಇತ್ತು ಎಂದು ಹೇಳಿದರೆ ಅಣ್ಣ ಇಲ್ಲಿ ಬಾ ಎಂದು ತನ್ನ ಪಕ್ಕ ಕರೆದು ನಿಲ್ಲಿಸಿಕೊಂಡಳು ಚಿನ್ನು. ಮಂಟಪದ ಸುತ್ತ ಹಿರಿಯರೆಲ್ಲರೂ ನಿಂತಿದ್ದರೆ ಜಯರಾಜ್ ಅವರು ಕೂಡ ಹೆಂಡತಿಯನ್ನು ಕರೆದುಕೊಂಡು ಮಂಟಪದ ಬಳಿ ಬಂದರು. ಸಿಂಚನ ಮಾಂಗಲ್ಯದ ತಟ್ಟೆಯನ್ನು ಎಲ್ಲಾ ಹಿರಿಯರ ಬಳಿ ಮುಟ್ಟಿಸಿ ಆಶೀರ್ವದಿಸಿ ಬಂದಳು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಎಂಬ ಮಂತ್ರದ ಜೊತೆಗೆ ಗಟ್ಟಿಮೇಳ ಮುಳುಗಿತು. ತನ್ನ ಹೆಸರಿನ ಮಾಂಗಲ್ಯವನ್ನು ಚಿನ್ನು ಕೊರಳಿಗೆ ಮೂರು ಗಂಟು ಹಾಕಿದ ಕಿರಣ. ಮೂರು ಗಂಟಿನ ನಂಟಲ್ಲಿ ನೂರು ವರ್ಷ ಸುಖವಾಗಿ ಬಾಳಿ ಎಂದು ಎಲ್ಲರೂ ಅಕ್ಷತೆ ಹಾಕಿ ಹರಸಿದರು. ಚಿನ್ನು ಅಣ್ಣನ ಕೈ ಹಿಡಿದು ಬಿಗಿಯಾಗಿ ಹಿಡಿದು ನಿಂತಿದ್ದರೆ ತಾಳಿ ಕಟ್ಟಿದ ಕಿರಣ ಚಿನ್ನು ಹಣೆಗೆ ಸಿಹಿ ಮುತ್ತನ್ನು ನೀಡಿ ಲವ್ you so much ಎಂದನು. ಚಿನ್ನು ಹಣೆಗೆ ಮತ್ತು ಕೊರಳಲ್ಲಿದ್ದ ತಾಳಿಗೆ ಕುಂಕುಮ ಇಡಿಸಿ ಕಿರಣನ ಕೈಯಿಂದ ಪೂಜೆ ಮಾಡಿಸಿದರು ಪುರೋಹಿತರು. ಚಿನ್ನು ಕಣ್ಣಲ್ಲಿ ಮಾತ್ರ ನೀರು ಆಗಲೇ ಇಳಿಯುತ್ತಿತ್ತು. ಅದನ್ನು ನೋಡಿದ ಸೂರ್ಯ ಅವಳ ಕಣ್ಣನ್ನು ಒರೆಸಿ, ಚಿನ್ನು ಎಲ್ಲರೂ ನಿನ್ನನ್ನೇ ನೋಡುತ್ತಿದ್ದಾರೆ. ನೀನು ನನ್ನ ತಂಗಿ, ಯಾವಾಗಲೂ ಸ್ಟ್ರಾಂಗ್ ಆಗಿ ಇರಬೇಕು, ಹೀಗೆ ಚಿಕ್ಕ ಮಕ್ಕಳ ಹಾಗೆ ಅಳಬಾರದು ಎಂದು ಅವನ ಕಣ್ಣೀರನ್ನು ಒರೆಸಿದಳು. ಬಿಡು ಸೂರ್ಯ, ಇವತ್ತೊಂದು ದಿನ ಅಲ್ವಾ ಅಳಲಿ, ನಾಳೆಯಿಂದ ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಬರದ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ನಕ್ಕನು ಕಿರಣ. ಅವಳ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಹಾಕಿಸಿದರೂ ನಾವು ಬಿಡಬೇಕಲ್ಲ ಬ್ರೋ, ಅವಳ ಕಣ್ಣಿಗೆ ಧೂಳು ಬಿದ್ದು ಕಣ್ಣೀರು ಬಂದರೂ ನಿಮ್ಮ ಮೇಲೆ ಯುದ್ಧ ಸಾರುವುದೇ ನಾವು ಎಂದು ಕಿರಣನನ್ನು ಛೇಡಿಸಿ ನಕ್ಕನು ವಿವೇಕ್. ಅವನ ಮಾತಿಗೆ ಅಲ್ಲಿದ್ದವರೆಲ್ಲ ನಗೆಗಡಲಲ್ಲಿ ತೇಲಿದರು.
ಪುರೋಹಿತರು ಹುಡುಗ ಹುಡುಗಿಗೆ ಇನ್ನುಳಿದ ಶಾಸ್ತ್ರಗಳನ್ನು ಮಾಡುತ್ತಿದ್ದರೆ ಇತ್ತ ಸಿಂಚನ ನಿನ್ನೆಯಿಂದ ಓಡಾಟದ ಸುಸ್ತಿಗೆ ಕೋಣೆಗೆ ಬಂದು ದೊಪ್ಪೆಂದು ಕುಳಿತಳು. ಅವಳ ಆಯಾಸವನ್ನು ಗಮನಿಸಿದ ಅನ್ನಪೂರ್ಣ ಅವರು ಅವಳ ಬಳಿ ಬಂದು ಸಿಂಚನ ಯಾಕಮ್ಮ ಏನಾಯ್ತು, ಸುಸ್ತಾಗ್ತಿದ್ಯಾ ಎಂದು ತುಂಬ ಪ್ರೀತಿಯಿಂದ ಕೇಳಿದರು. ಹ್ಞೂ ಆಂಟಿ, ಸ್ವಲ್ಪ ಸುಸ್ತಾಯ್ತು ಅದಕ್ಕೆ ಕುಳಿತೆ ಎಂದರೆ, ನಿನ್ನೆಯಿಂದ ಅಕ್ಕ ಸರಿಯಾಗಿ ಊಟ ಮಾಡಿಲ್ಲ ಆಂಟಿ, ಅದಕ್ಕೆ ಇಷ್ಟೊಂದು ಸುಸ್ತಾಗಿದ್ದಾಳೆ, ನನ್ನ ಮಾತು ಕೇಳುವುದಿಲ್ಲ ಇವಳು ಎಂದು ಪ್ರಕೃತಿ ಹೇಳಿದರೆ, ನಿನ್ನೆಯಿಂದ ನಾನು ಹೇಳುತ್ತಿದ್ದೇನೆ, ನೀನು ನನ್ನ ಮಾತು ಕೂಡ ಕೇಳುವುದಿಲ್ಲ ಎಂದು ಹೇಳುತ್ತಾ ಇನ್ನೂ ಅಡಿಗೆಯನ್ನು ತಯಾರು ಮಾಡುತ್ತಿದ್ದ ದೊಡ್ಡ ಅಡಿಗೆ ಮನೆಗೆ ಹೋದವರು ಒಂದು ಪುಟ್ಟ ತಟ್ಟೆಗೆ ಊಟ ಹಾಕಿಕೊಂಡು ಬಂದು ತಾವೇ ಕಲಸಿ ತಿನ್ನಿಸಿ ತಿನ್ನಿಸಲು ಮುಂದಾದರು. ಆಂಟಿ ಇಷ್ಟು ಬೇಗ ಬೇಡ, ನಾನು ಚಿನ್ನು ಜೊತೆಯಲ್ಲಿ ಊಟ ಮಾಡ್ತೀನಿ ಎಂದರೂ ಕೇಳದೆ ಅವರು ಊಟ ಮಾಡುವುದು ಲೇಟ್ ಆಗುತ್ತೆ, ನೀನು ಅಷ್ಟರಲ್ಲಿ ಇನ್ನೂ ಸುಸ್ತಾಗ್ತೀಯ, ಊಟ ಮಾಡು ಎಂದು ತುತ್ತನ್ನು ಅವಳ ಮುಂದೆ ಹಿಡಿದರೆ ಅವಳ ಕಣ್ಣಲ್ಲಿ ಆಗಲೇ ಕಣ್ಣೀರು ಇಳಿಯುತ್ತಿದ್ದವು. ತನ್ನ ತಾಯಿಯ ಬಳಿ ಎಂದಿಗೂ ಕೈತುತ್ತು ತಿನ್ನಿಸಿಕೊಳ್ಳದವಳು ಇಂದು ಅನ್ನಪೂರ್ಣ ಅವರು ನೀಡುತ್ತಿದ್ದ ತುತ್ತನ್ನು ನೋಡಿ ತನ್ನ ತಾಯಿಯ ನೆನಪಾಗಿತ್ತು ಅವಳಿಗೆ. ಸಿಂಚನ ಯಾಕಮ್ಮ ಕಣ್ಣಲ್ಲಿ ನೀರು, ನನಗೆ ಚಿನ್ನು ಬೇರೆಯಲ್ಲ ನೀನು ಬೇರೆಯಲ್ಲ, ನೀನು ನನ್ನ ಮಗಳಿದ್ದ ಹಾಗೆಯೇ, ತಗೋ ತಿನ್ನು ಎಂದು ಅವರೇ ಕೈತುತ್ತು ನೀಡಿ ತಿನ್ನಿಸಿದರು. ಬಾಗಿಲಲ್ಲಿ ನಿಂತು ಈ ದೃಶ್ಯವನ್ನು ಕಣ್ಣು ತುಂಬಿಕೊಳ್ಳುತ್ತಿದ್ದ ಸೂರ್ಯನಿಗೆ ತನ್ನ ತಾಯಿಯ ಮೇಲೆ ಹೆಮ್ಮೆಯ ಭಾವ ಮೂಡಿತು. ಮುಂದುವರಿಯುವುದು.